ನಮಸ್ಕಾರ ಬಂಧುಗಳೇ, ನಾನು ಗಂಗಾಧರ್ ಕರಿಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಮಸ್ಕಾರ. ನಾನೀಗ ನಿಮಗೆ ಅತ್ಯಂತ ಎತ್ತರದ ಬಾಳೆ ಗಿಡಗಳನ್ನು ತೋರಿಸ್ತೀನಿ. ಅತ್ಯಂತ ಎತ್ತರದ ನೋಡಿ, ನಾನು ಇದೀಗ ಈ ಓಮ್ನಿನಲ್ಲಿ ಬಂದಿದ್ದೀನಿ. ನಮ್ಮೂರಿಂದ ಕರಿಕೆರೆಯಿಂದ ಸುಮಾರು 22 ಕಿಲೋಮೀಟರ್, 21-22 ಕಿಲೋಮೀಟರ್ ದೂರದ ತಾಳಿಕೆರೆ, ತುರುವೇಕೆರೆ ತಾಲೂಕಿನ ತಾಳಿಕೆರೆ ಎಂಬ ಗ್ರಾಮದ ಹೊಲದಲ್ಲಿ ಬೆಳೆದಿರುವಂಥ ಈ ಒಂದು ಬಾಳೆ ನೀವೇ ನೋಡಿ, 18ರಿಂದ 20 ಅಡಿ ಎತ್ತರ ಬೆಳೆದಿದೆ. ನೋಡಿ, ಲೆಕ್ಕ ಹಾಕಿ ನೋಡಿ. ನಾನು ನಿಂತ್ಕೊಂಡ್ರೆ ನಾನು ಇಲ್ಲಿಗೆ ಬರ್ತೀನಿ. ಇದು 5.5 ಅಡಿ. ನಾನು 5.5 5.5 ಅಲ್ಲಿಗೆ 11 ಆಯಿತು. 11ರ ಮೇಲಕ್ಕೆ 5 ಅಡಿ ಎತ್ತರ, 5 ಅಡಿ ಆ ತುದಿ, ತುತ್ತ ತುದಿಯ ಗರಿಯಂತೂ 22 ಅಡಿವರೆಗೂ ಹೋಗಿದೆ. ಇಷ್ಟು ಎತ್ತರದ, ಇಷ್ಟು ಉತ್ಕೃಷ್ಟವಾಗಿ ಬೆಳೆದಿರುವಂತಹ ಬೆಳೆಯನ್ನು ನಾನು ನನ್ನ ಜೀವಮಾನದಲ್ಲಿ ಕಂಡಿರಲಿಲ್ಲ. ಅದನ್ನು ಈ ಅದ್ಭುತನ ತೋರಿಸ್ಬೇಕು ಅಂತಲೇ ನಾನಿಲ್ಲಿ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ನೋಡಿ, ನಾನು ಕೂಡ ಬಾಳೆ ಬೆಳೆಯುವಂಥ ರೈತ. ಇದನ್ನು ನಾನು ಗಮನಿಸಿ ಇದೀಗ ಈ ಒಂದು ಕಂದುಗಳನ್ನ ಕೀಳುವಂಥ ಕೆಲಸವನ್ನು ಮಾಡಿಸ್ತಾ ಇದ್ದೀನಿ. ಬನ್ನಿ, ನಿಮ್ಗೆ ಅದನ್ನು ತೋರಿಸ್ಬಿಡ್ತೀನಿ. ಹಾಗೆ ನೋಡ್ತಾ ಇರಿ, ಬಾಳೆ ಎಷ್ಟು ಹತ್ರ ಇದೆ ನೋಡಿ, ಹಾಗೆ ಗಮನಿಸಿ. ಎರಡೂ ಬದಿಯಲ್ಲಿ ಸುಮಾರು 10 ಅಡಿ 11 ಅಡಿ ಅಗಲಕ್ಕೆ ನೆಟ್ಟಿದ್ದಾರೆ. ಒಳಗಿನ ಸಾಲುಗಳು 9 ಅಡಿಗೆ 9 ಅಡಿ 8 ಅಡಿಗೆ ಹಾಕಿದ್ದಾರೆ. ಈ ಬಾಳೆಗಳು ಇಷ್ಟು ಉದ್ದ ಬೆಳೆದಿದ್ದಾವೆ. ಇಂತಹ ಉತ್ಕೃಷ್ಟ ತಳಿಯ ಇದು 4ನೇ ವರ್ಷ, ಅದು ಮಜಾ. 4ನೇ ವರ್ಷ ಯಾವುದೋ ರೀತಿ ಬೆಳೆದಿದ್ದಾರೆ ಇವರು ಅಂದರೆ ಗುಂಪು ಬಾಳೆ ಬೆಳೆದಿದ್ದಾರೆ. ಅದಕ್ಕೆ ನೋಡಿ, ಈ ಒಂದು ಬಾಳೆಗೆ ಇಷ್ಟೇ ಹತ್ರ ಇದ್ದರೂ ಕೂಡ ಯಾವುದೇ ಕಡ್ಡಿ ಅಥವಾ ಕವರಿನ ಆಸರೆ ಇಲ್ಲದೇ ನಿಂತಿದೆ. ಕಾರಣ ಗುಂಪು ಬಾಳೆ. ನೋಡಿ, ಸುತ್ತ ಎಲ್ಲ ಒಡೆದಿರೋ ಮರಿಗಳನ್ನ ಹಾಗೆ ಬಿಟ್ಟಿದ್ದರಿಂದಾಗಿ ಈಗಾಗಲೇ 3-4 ಫಸಲನ್ನು ತೆಗೆದುಕೊಂಡು ಇದು 4 ಅಥವಾ 5ನೇ ಫಸಲು ಇದು ಭದ್ರವಾಗಿ ಸುಭದ್ರವಾಗಿ ನಿಂತಿದೆ. ಸೊ ನಾನು ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ಗುಂಪು ಬಾಳೆಯನ್ನು ಬೆಳೆಯುವುದು ಅವಕಾಶ ಇದ್ದಾಗ, ನಿಮ್ಗೆ ಅವಕಾಶ ಇದ್ದಾಗ ಗುಂಪು ಬಾಳೆ ಬೆಳೆಯೋದ್ರಿಂದ ಲಾಭ ಇದೆ. ನೋಡಿ, ಇದು ಕೂಡ ಎಷ್ಟು ದೊಡ್ಡ ಗೊನೆ ಬಾಗಿದೆ, ಆದರೂ ಕೂಡ ಈ ಕಡೆ ಏನಾದರೂ ಒಂದು ಮರಿ ಇದ್ದಿದ್ದರೆ ಖಂಡಿತ ಅದು ಬಾಗ್ತಾ ಇರಲಿಲ್ಲ. ಸೊ ಗುಂಪು ಬಾಳೆನಲ್ಲಿ ಆಗುವ ಪ್ರಯೋಜನಗಳನ್ನು ನಾನು ನಿಮ್ಗೆ ಹೇಳೋದಕ್ಕೆ ಹೊರಟೆ. ಗುಂಪು ಬಾಳೆ ಮಾಡೋದ್ರಿಂದ ಬಹಳಷ್ಟು ಪ್ರಯೋಜನ ಇದೆ. ಮತ್ತೆ ಮತ್ತೆ 3-4 ವರ್ಷ, 3-4 ತಿಂಗಳಿಗೆ ಮೊದಲನೆಯ ಏನು ಬೆಳೆ 13-14 ತಿಂಗಳಿಗೆ ಬರುತ್ತೆ. ನಂತರ ತಕ್ಷಣವೇ ಬೆಳೆ ಬಂದುಬಿಡುತ್ತೆ ನಿಮಗೆ. ಮತ್ತೆ 3 ತಿಂಗಳಲ್ಲಿ ಬಾಳೆ ಬರುತ್ತೆ. ಇವೆಲ್ಲ ಕಂದುಗಳನ್ನು ಕೀಳ್ಸಾಕಿರುವಂಥದ್ದು ನಿಮಗೆ ತೋರಿಸ್ತೀನಿ ಬನ್ನಿ. ಕಂದನ್ನು ಕೀಳ್ತಾ ಇರೋದು ಕ್ರಮನ ಕೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ಇವೆಲ್ಲ ಕಂದು ಕಿತ್ತಿರುವಂಥದ್ದು.
ಇವರು ತೋಟದ ಒಡೆಯರು ಯೋಗಣ್ಣ ಅಂತ, ನಮ್ಮ ಅಣ್ಣ ತಮ್ಮಂದಿರು ಆನಂದು ಮತ್ತು ನಾಗರಾಜ್ ಅವರು ನಮಗೆ ಇದನ್ನು ಪರಿಚಯ ಮಾಡಿದವರು. ಪಾಪ ಒಡೆಯರು ಭೂಮಿ ಒಡೆಯರು ಬರಲೇ ಇಲ್ಲ, ನಮ್ಮ ಮೇಲೆ ನಂಬಿಕೆ ಇಟ್ಟು ಕಳಿಸಿದ್ದಾರೆ. ಬಾಳೆ ಕಂದು ಕೀಳೋದನ್ನು ತೋರಿಸ್ತೀನಿ. ಒಂದು ಕಿತ್ತು ತೋರಿಸ್ರಪ್ಪ. ಈಗಾಗಲೇ ನಿನ್ನೆ 600 ಕಿತ್ತಿದ್ದೀವಿ. ಮಹೇಶು, ಕುಮಾರಯ್ಯ ಮತ್ತು ಮಂಜಣ್ಣ, ಮಂಜು. ಹಾಂ ನೋಡಿ ನೋಡಿ ಹೀಗೆ. ಹಾಂ, ಇಷ್ಟು ಸುಲಭ. ಅಂದರೆ ದೂರದಲ್ಲಿರೋ ಕಂದು, ಪಕ್ಕದಲ್ಲಿರೋದನ್ನು ಸ್ವಲ್ಪ ಬಿಡಿಸ್ಬೇಕಾಯ್ತು, ಇನ್ನು 3 ಏಟು ಜಾಸ್ತಿ ಬೀಳುತ್ತೆ. ಕುಮಾರಯ್ಯ, ನೀವು ಅನುಭವಿಗಳು, ಎಷ್ಟು ವರ್ಷದಿಂದ ನೀವು ಈ ಬಾಳೆ ಸವಾಸ ಅಥವಾ ಬಾಳೆ ಕೆಲಸ ಮಾಡಿದ್ದೀರಾ? ಸುಮಾರು 30 ವರ್ಷ.
ಸುಮಾರು ಒಂದು 30 ವರ್ಷ.
ಹಾಂ, ರೈಟ್. ಇನ್ನು ಇವರು ಕೂಡ ಅನುಭವಿನೇ, ಮಹೇಶು. ಇವರೆಲ್ಲ ಕೊಬ್ಬರಿ ಸುಲಿಯೋ ಟೀಮು. ಕುಮಾರಯ್ಯನ ಕೊಬ್ಬರಿ ಸುಲಿತಾರ? ಹಾಂ, ಇವರು ಕೊಬ್ಬರಿ ಸುಲಿಯೋ ಟೀಮು. ಬೇಕಾದರೆ ನನ್ನನ್ನು ಸಂಪರ್ಕ ಮಾಡಿ. ಈ ಸ್ಥಳೀಯರು ಏನು ತಿಪಟೂರು, ಚಿಕ್ಕನಾಯಕನಹಳ್ಳಿ, ಕುಣಿಗಲ್ಲು, ತುರುವೇಕೆರೆ ಈ ಎಲ್ಲ ಭಾಗದ ರೈತರು ಕೊಬ್ಬರಿ ಸುಲಿಯೋದನ್ನು ಏನಾದರೂ ಬೇಕಾಗಿದ್ದರೆ, ಹುಡುಗರು ಬೇಕಾಗಿದ್ದರೆ ಇವರು ಟೀಮ್ ಬಂದು ಸುಲಿದು ಕೊಡ್ತಾರೆ. ನೋಡಿ, ಬಾಳೆ ಕಂದು ಕೀಳೋದಕ್ಕೂ ಇವರು ಎಕ್ಸ್ಪರ್ಟ್ ಇದ್ದಾರೆ. ಪಟ್ ಅಂತ ಕಿತ್ಬಿಡ್ತಾರೆ. ಈ ರೀತಿಯ ಕಂದುಗಳನ್ನು ಕೀಳಬೇಕು. ಇದನ್ನು ಸುಮಾರು 1.25 1.25 ಅಡಿಯಷ್ಟಕ್ಕೆ ಕಟ್ ಮಾಡಿ ಅದನ್ನು ನಾಟಿ ಮಾಡೋದ್ರಿಂದಾಗಿ ನಮಗೆ ಬೇಗ ಬಹುತೇಕ 12 ತಿಂಗಳಲ್ಲಿ ಬಂದ್ಬಿಡುತ್ತೆ ಅಂತ ಹೇಳ್ತಾ ಈ ಅದ್ಭುತವಾದ ತೋಟವನ್ನು ತೋರಿಸೋದಕ್ಕೋಸ್ಕರ ನಿಮ್ಮನ್ನು ಈ ಒಂದು ಯೂಟ್ಯೂಬ್ ಚಾನಲ್ ಕರ್ಕೊಂಡು ಬಂದಿದ್ದೀನಿ. ನಾನು ಗಂಗಾಧರ್ ಕರಿಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಲಾಗಿದೆ, ಮಾಡ್ತಾ ಇದ್ದೀನಿ. ಇದೀಗ ಮತ್ತೊಮ್ಮೆ ನಿಮಗೆ ಅತಿ ಎತ್ತರದ ಗೊನೆ ಬಿಟ್ಟಿರುವಂತಹ ಮರಗಳನ್ನು ತೋರಿಸಿ ನೋಡಿ. ಸುಮಾರು 18.5, 19, 20, ಆ ಎಲೆ ಅಂತೂ 20 ಅಡಿ ಮೇಲೆ ಹೋಗಿಬಿಟ್ಟಿದೆ. ಆ ಒಂದು ಈ ಥರದ ಬೆಳೆ ಬೆಳೀರಿ ನೀವು ಕೂಡ ರೈತರು. ಏನು ಯಾವ್ದು ನಿಜವಾಗಲೂ ನಾನು ಕಂಡಂತಹ ಒಂದು ನೆಮ್ಮದಿ ಸುಖ ಅಂದರೆ ರೈತಾಪಿ ಜೀವನದಲ್ಲಿದೆ. ಅದನ್ನು ಸಾಧ್ಯ ಆದಷ್ಟು ಒಂದು ಪಾರ್ಟ್ ಟೈಮ್ ಆದರೂ ಕಂಡುಕೊಳ್ಳಿ ಅಂತ ನೋಡಿ. ಇದಿನ್ನೇ ಎತ್ತರದ್ದು 25 ಅಡಿ ಬಹುತೇಕ ಇದೆ. ಒಂದು ಲೆಂತ್ ಅಷ್ಟು 20 ಅಡಿಗೆ ಒಂದು ಲೆಂತ್ ಬರುತ್ತೆ, ಅಷ್ಟು ಎತ್ತರ ಇದೆ ನೋಡಿ ಅಂತ ತೋರಿಸ್ತಾ ಈ ಒಂದು ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ಮತ್ತೊಮ್ಮೆ KALPATARU EXPRESS ನ್ಯೂಸ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ, ಬೋಧಪ್ರದವಾದ ವಿಡಿಯೋಗಳು ನಿಮಗೆ ಸಿಗ್ತವೆ ಅಂತ ಹೇಳ್ತಾ ನಮಸ್ಕಾರ, ನಮಸ್ಕಾರ. ನೋಡಿ ಆ ಬಾಳೆಯನ್ನು. ಬೇಕಾದರೆ ನೋಡುವ ಸಲುವಾಗಿ, ಅರಿತುಕೊಳ್ಳುವ ಸಲುವಾಗಿ ಇಲ್ಲಿ ಭೇಟಿ ಕೊಡ್ಬೋದು. ಯೋಗಣ್ಣ ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ.